ನಮ್ಮ ಈ ಸಂವಿಧಾನಕ್ಕೆ ಆಗಿರುವಂತಹ ಅವಮಾನ ಇದು ಆದ್ರಿಂದ ಈ ವಿಚಾರವನ್ನ ಖಂಡಿಸಿ ಹದಿನೇಳನೇ ತಾರೀಕು ನಮ್ಮ ಕೆಜಿಎಫ್ ತಾಲೂಕಲ್ಲಿ ಬಂದಿ ಆರ್ ಗಂಗಾಯಿ ಸರ್ ಅವರಿಗೆ ಆಗಿರ್ತಕ್ಕಂಥ ಅವಮಾನ ನಮ್ಮ ದೇಶದ ದೇಶಕ್ಕೆ ಆಗಿರ್ತಕ್ಕಂಥ ಅವಮಾನ ಮತ್ತು ನಮ್ಮ ಸಂವಿಧಾನಕ್ಕೆ ನಮ್ಮ ಸಂವಿಧಾನದ ಮೇಲೆ ಶೂ ಹೇಗಿರ್ತಕ್ಕಂಥ ಒಂದು ಅವಮಾನ ಅಂತ ನಾವು ಅಭಿಪ್ರಾಯ ಪಡ್ತಾ ಇದ್ದೀನಿ ಅವಕಾಶ ವ್ಯಕ್ತಪಡಿಸ್ತಾ ಇದ್ರು ಕೂಡ ಈ ಆರ್ ಎಸ್ ಎಸ್ ನ ಮನುವಾದಿ ಸಿದ್ಧಾಂತ ಉಳ್ಳಂತ ವ್ಯಕ್ತಿಗಳು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಬಿ ಆರ್ ಗವಾಯಿ ಅವರ ವಿರುದ್ಧವಾಗಿ ಈ ಸನಾತನಿ ವಕೀಲ ಮಾಡಿರುವಂತಹ ಕೃತ್ಯ ಏನಿದೆ ಈ ಕೃತ್ಯದ ಒಂದು ಪರ ವಹಿಸ್ಕೊಂಡು ಮೆಸೇಜ್ಗಳನ್ನ ಮಾಡ್ತಾ ಇರೋಂಥದ್ದು ಕಮೆಂಟ್ಗಳನ್ನ ಮಾಡ್ತಾ ಇರೋಂಥದ್ದು ಇದು ತುಂಬಾ ಖಂಡನೀಯ ಆದ್ದರಿಂದ ನಾವು ರಾಜ್ಯ ಸರ್ಕಾರದಲ್ಲಿ ಮತ್ತು ಕೇಂದ್ರ ಸರ್ಕಾರದಲ್ಲಿ ಒತ್ತಾಯ ಮಾಡ್ತಾ ಇದ್ದೇವೆ ಸಿ ಎ ಸಿ ಜೆ ಗವಾಯಿ ಅವರ ಮೇಲೆ ವಿರುದ್ಧವಾಗಿ ಕಮೆಂಟ್ಗಳು ಮಾಡ್ತಾ ಇರುವಂಥ ಒಂದು ಕಿಡಿಗೇಡಿಗಳಿರ್ಬೋದು ಅಥವಾ ಮತ್ತೆ ವಕೀಲ ರಾಕೇಶ್ ಕಿಶೋರ್ ಏನಿದ್ದಾರೆ ಅವನ ಪರವಾಗಿ ವಹಿಸಿಕೊಂಡು ಭಾರತದ ಸಂವಿಧಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಬೌದ್ಧ ಧರ್ಮವನ್ನು ಈ ದೇಶದ ನ್ಯಾಯಾಂಗವನ್ನು ಪ್ರಶ್ನೆ ಮಾಡ್ತಾ ಇರುವಂತಹ ಅವಮಾನಿಸ್ತಾ ಇರುವಂತಹ ಪ್ರತಿಯೊಬ್ಬ ಕಿಡಿಗೇಡಿಗೂ ಕೂಡ ಅವರ ಮೇಲೆ ಕ್ರಮ ಆಗಬೇಕು ಅಂತ ಈ ಮುಖಾಂತರ ನಾವು ಒತ್ತಾಯಿಸ್ತಾ ಇದ್ದೇವೆ ಮುಖ್ಯವಾಗಿ ಈ ಹದಿನೇಳನೇ ತಾರೀಕು ನಡೆಯುವಂಥ ಬಂದ್ಗೆ ಈ ತಾಲೂಕಿನ ಎಲ್ಲ ದಲಿತ ಪರ ಸಂಘಟನೆಗಳು ಕನ್ನಡಪರ ಸಂಘಟನೆಗಳು ಕಾರ್ಮಿಕ ಸಂಘಟನೆ ಆಟೋ ಚಾಲಕರು ಚಾಲಕ ಸಂಘಟನೆಗಳು ಮತ್ತು ಅಂಗಡಿ ಮುಗ್ಗಂಟುಗಳ ಮಾಲೀಕರು ಮತ್ತು ವ್ಯಾಪಾರ ಸಂ ಸಂಘದ ಮಾಲೀಕರಿರ್ಬೋದು ಮತ್ತೆ ಅಸಂಘಟಿತ ಸಂಘಟನೆಗಳ ಆ ಒಂದು ಒಕ್ಕೂಟ ಇರ್ಬೋದು ಎಲ್ಲ ಕೂಡ ಒಮ್ಮತದಿಂದ ಈ ಒಂದು ಬಂದ್ಗೆ ಸಹಕರಿಸಬೇಕಂತ ತಮ್ಮೆಲ್ಲರಲ್ಲೂ ಕೂಡ ನಾವು ಮನವಿ ಮಾಡಿಕೊಳ್ತಾ ಇದ್ದೇವೆ ಅದೇ ರೀತಿಯಾಗಿ ಈ ಬಂದಿನ ವಿಚಾರವಾಗಿ ನಾಳೆ ಹದಿನೈದನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಗೆ ಕೆ ಜಿ ಎಫ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾರ್ಕ್ನಿಂದ ನಾವು ಬೈಕ್ ರ್ಯಾಲಿಯನ್ನು ಕೂಡ ಹಮ್ಮಿಕೊಳ್ತಾ ಇದ್ದೇವೆ ಎಲ್ಲ ದೇಶದ ಸಂವಿಧಾನದ ಪರ ನ್ಯಾಯಾಂಗದ ಪರ ಇರುವಂಥ ಪ್ರತಿಯೊಬ್ಬ ವ್ಯಕ್ತಿಯು ಪ್ರತಿಯೊಬ್ಬ ಸಂಘಟನೆಕಾರರು ಪ್ರತಿಯೊಬ್ಬ ಮುಖಂಡರು ಪ್ರತಿಯೊಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು ಬುದ್ಧ ಅನುಯಾಯಿಗಳು ಜನಪರ ಮನಸ್ಥಿತಿ ಉಳ್ಳಂತ ಪ್ರತಿಯೊಬ್ಬರೂ ಕೂಡ ನಮ್ಮ ಜೊತೆಗೆ ಕೈ ಜೋಡಿಸ್ಬೇಕಂತ ತಮ್ಮೆಲ್ಲರಲ್ಲೂ ಕೂಡ ಮಾಧ್ಯಮದ ಮುಖಾಂತರ ನಾವು ಮನವಿ ಮಾಡಿಕೊಳ್ತಾ ಇದ್ದೇವೆ ವಿಶೇಷವಾಗಿ ಈ ಒಂದು ಬಂದ್ಗೆ ನಮ್ಮ ಮಾಧ್ಯಮ ಮಿತ್ರರು ಮತ್ತು ಪತ್ರಿಕಾ ಮಿತ್ರರು ನಮಗೆ ಹೆಚ್ಚಿನ ಸಹಕಾರವನ್ನು ಕೊಡಬೇಕಂತ ತಮ್ಮೆಲ್ಲರಲ್ಲೂ ಕೂಡ ನಾವು ಎಲ್ಲ ದಲಿತ ಪರ ಸಂಘಟನೆಗಳು ಮತ್ತು ಪ್ರಗತಿಪರ ಸಂಘಟನೆಗಳ ಸಂಘಟನೆಗಳ ವತಿಯಿಂದ ನಾವು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇವೆ ಮುಖ್ಯವಾಗಿ ನಮಗೆ ಪೊಲೀಸ್ ಇಲಾಖೆಯವರು ಇವತ್ತೇನು ನ್ಯಾಯಾಂಗದ ಮೇಲೆ ನಡೆದಿರುವಂಥ ಅಲ್ಲೇಗೋಸ್ಕರ ನಾವು ಬಂದು ಮಾಡ್ತಾ ಇದ್ದೀವಿ ಇದು ನಮ್ಮ ಸ್ವಾರ್ಥಕ್ಕಾಗಿ ಅಲ್ಲ ನಮ್ಮ ಲಾಭಕ್ಕಾಗಿ ಅಲ್ಲ ಈ ದೇಶದ ನ್ಯಾಯಾಂಗದ ಮೇಲೆ ನಡೆದಿರುವಂಥ ಹಲ್ಲೆಯನ್ನು ಖಂಡಿಸಿ ನಾವು ಬಂದು ಮಾಡ್ತಾ ಇದ್ದೀವಿ ಅದಕ್ಕಾಗಿ ಈ ದೇಶದ ರಕ್ಷಣೆಯನ್ನು ಮಾಡ್ತಿರುವಂಥ ಪೊಲೀಸ್ ಇಲಾಖೆಯವರು ಹೆಚ್ಚಿನ ರಕ್ಷಣೆಯನ್ನು ಕೊಡಬೇಕು ಅಂತ ತಮ್ಮೆಲ್ಲರಲ್ಲೂ ಕೂಡ ಮನವಿ ಮಾಡಿಕೊಳ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತಾ ಇದ್ದೇನೆ ಜೈ ಭೀಮ್ ಜೈ ಪ್ರಬುದ್ಧ ಭಾರತ ಜೈ ಗವಾಯಿ ಶೂ ಲಾಯರ್ ಆಗಿ ಎಲ್ ಎಲ್ ಬಿ ಮಾಡಿತ್ತು ಮತ್ತು ಎಲ್ಲ ಬುದ್ಧಿ ಬುತ್ತಿರೋರ ಥರ ಮಾಡಿದಳು ಸರ್ವತಾ ಇತ್ತು ಇವರು ಲಾಯರ್ ಆಗಿದ್ದು ಬೇಕಾಗಿ ನಮ್ಮ ಜಾತಿ ಬಗ್ಗೆನೂ ಎಲ್ಲ ಜಾತಿಯವರು ನೂರ ನಲವತ್ತು ಕೋಟಿ ಜನಕ್ಕೆ ಅವಮಾನ ಮಾಡ್ದಂಗೆ ಇದರ ನಮಗೆಲ್ಲ ಅವಮಾನ ಮಾಡಿದ್ದಾರೆ ಸಮತನವಾದಿ ಮನಸ್ಥಿತಿಯ ವಕೀಲ ರಾಕೇಶ್ ಕಿಶೋರ್ ಕಲಾಪ ನಡೆದ ಸಮಯದಲ್ಲಿ ತೂ ಎಸೆದು ಸರ್ವೋಚ್ಚ ನ್ಯಾಯಾಲಯ ಪೀಠಕ್ಕೆ ಸಂವಿಧಾನಕ್ಕೆ ಹಾಗೂ ಭಾರತದ ಮೂರುವ ನಲವತ್ತು ಕೋಟಿ ಜನತೆ ಮತ್ತು ಸಾಧ ಹೋದಕ್ಕೆ ಅಪಮಾನ ಇದಾಗಿದೆ ಈ ಭಾಗದಲ್ಲಿ ನಮ್ಮ ಎಲ್ಲ ಸಂಘಟನೆಗಳು ಸೇರಿ ಸ್ವಯಂ ನಾವಾಗ ನಾವೇ ಹಮ್ಮಿಕೊಂಡು ಅಂಗಡಿಯವರಾಗಿರಲಿ ಯಾವುದೇ ಒಂದು ದಿವಸ ಅವ್ರಿಗೆ ನಾವು ಗೌರವ ಕೊಡೋ ರೀತಿಯಲ್ಲಿ ಅವರು ಸ್ವಯಂ ಪ್ರೇರಿತವಾಗಿ ಅವರೇ ಅಂಗಡಿಗಳನ್ನ ಮುಚ್ಕೊಂಡು ವ್ಯವಹಾರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅವರು ಗೌರವಕ್ಕೆ ಇದು ಅವಮಾನ ಮಾಡಿರೋದು ಏನು ಒಂದು ಸಮುದಾಯಕ್ಕೆ ಅಲ್ಲ ನಮ್ಮ ಇಡೀ ಸಂವಿಧಾನಕ್ಕೆ ಅವಮಾನ ಮಾಡಿರೋದು ಅದನ್ನ ಎಲ್ಲರೂ ಮಂದಲ್ಲಿ ಇಟ್ಕೊಂಡು ಸ್ವಯಂ ಪ್ರೇರಿತವಾಗಿ ಅವರಾಗಿ ಅವರೇ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ನಾವು ಮನವಿಯಾದಂಥ ಒಬ್ಬ ಅಲ್ಲಾಯೇ ವ್ಯಕ್ತಿಲ್ಲ ಒಬ್ಬ ವೇಸ್ಟ್ ವೇಸ್ಟ್ ಲಾಯರ್ ಆದಂತ ವ್ಯಕ್ತಿ ನಮ್ಮ ಸಂವಿಧಾನ ಸಂವಿಧಾನಕ್ಕೆ ಅವಮಾನ ಮಾಡೋಣ ಅಂತ ನಾನು ಸಾರ್ವಜನಿಕರಲ್ಲಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ಎಲ್ಲ ಅಂಗಡಿಗಳು ಮತ್ತು ಮುಂಗಟ್ಟುಗಳನ್ನು ಕೂಡ ನಾವು ಸ್ವಯಂ ಯಾರ ಸಂವಿಧಾನಕ್ಕೆ ಗೌರವ ಕೊಡ್ತಾರೋ ಈ ದೇಶದಲ್ಲಿ ಸಂವಿಧಾನ ಇಲ್ಲಾಂದರೆ ನಾವು ಬದುಕೋದೇ ಕಷ್ಟ ಇವತ್ತು ಈ ಭಾರತ ದೇಶದಲ್ಲಿ ಸಂವಿಧಾನ ಇಲ್ಲಾಂದರೆ ಎಲ್ಲ ಸಂವಿಧಾನದಿಂದಲೇ ನಾವು ಎಲ್ಲವನ್ನು ಪಡ್ಕೊಳ್ಕ ರೀತಿಯಲ್ಲಿ ಕೂಡ ನಾವು ಈ ಪ್ರಜೆಗಳಾಗಿ ಬದುಕ್ತಾ ಇದ್ದೀವಿ ಅದಕ್ಕೆ ಎಲ್ಲ ಎಲ್ಲ ಪ್ರಜೆಗಳು ಕೂಡ ನಾಳೆ ಹದಿನೇಳನೇ ತಾರೀಕು ಬೆಳಗ್ಗೆ ಆರರಿಂದ ಅಂಗಡಿಗಳು ಮತ್ತು ಆಟೋ ಚಾಲಕರು ಮತ್ತು ಟ್ಯಾಕ್ಸಿ ಅವರು ಮತ್ತು ಎಲ್ಲ ಎಲ್ಲ ಕೂಡ ಸ್ವಯಂ ಪ್ರೇರಿತವಾಗಿ ಒದ್ದನ್ನು ಮಾಡಬೇಕಂತೇಳಿ ನಮ್ಮ ಎಲ್ಲ ಕೂಡ ರೈತಪರ ಸಂಘಟನೆಗಳು ಒಂದು ಕರೆಯನ್ನು ಕೊಡ್ತಾ ಇದ್ದೀವಿ ಇದಕ್ಕೆ ಎಲ್ಲ ಕೂಡ ತಲೆಬಾಗಿ ನಾವು ಎಲ್ಲರೂ ಕೂಡ ಒಟ್ಟಿಗೆ ನಾವು ಭಾರತ ಸಂವಿಧಾನಕ್ಕೆ ದೂರ ಕೊಡಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಡ್ತೇವೆ ನಮ್ಮ ದೇಶ ಸಂಸ್ಕೃತಿ ನಾಡು ಅನ್ಯ ಧರ್ಮಗಳ ಬೀಡು ಅಲ್ಲ ಅದೇ ರೀತಿಯಾಗಿ ಬಂದ್ಬಿಟ್ಟು ಸಾಮಾಜಿಕವಾಗಿ ಧಾರ್ಮಿಕವಾಗಿ ರಾಜಕೀಯವಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಮುಂದುವರಿಯುತ್ತಾ ಒಳ್ಳೆಯ ಕೀರ್ತಿ ಪದಕ ಏನು ಈ ಒಂದು ದೇಶದಲ್ಲಿ ಇಂಥ ಒಂದು ಕೃತ್ಯಹೀನದ ಘಟನೆ ನಡೆದಿರೋದು ತುಂಬಾ ಕಠಿಣ ಆಗಿರುತ್ತದೆ ದಯವಿಟ್ಟು ಹೇಳೋದಿಷ್ಟೇನಪ್ಪಾ ಅಂದರೆ ಯಾರು ಈ ಒಂದು ಘಟನೆಗೆ ಮುಖ್ಯ ಕಾರಣರಾಗಿರ್ತಾರೋ ಅವರ ವಿರುದ್ಧ ಖಂಡಿಸಿ ಏನಪ್ಪಾ ಅಂದರೆ ಹದಿನೇಳನೇ ತಾರೀಕು ಶುಕ್ರವಾರ ನಮ್ಮ ಕೋಲಾರ ಜಿಲ್ಲಾದ್ಯಂತ ಬಂದನ್ನು ಕರೆ ಮಾಡ್ತಾ ಇದ್ದೇವೆ ಆ ಒಂದು ಬಂದ್ಗೆ ನಮ್ಮ ಪರ ಸಂಘಟನೆಗಳ ಒಕ್ಕೂಟ ಪದಾಧಿಕಾರಿಗಳಾಗಿರ್ಬೋದು ಅಥವಾ ನಾ ಸಾರ್ವಜನಿಕರಾಗಿರ್ಬೋದು ನಾಗರಿಕ ಬಂಧುಗಳಾಗಿರ್ಬೋದು ದಯವಿಟ್ಟು ನಮ್ಮ ದೇಹದಲ್ಲಿ ಮೊಟ್ಟಮೊದಲ ಬಾರಿಗೆ ಅಂತ ಒಂದು ಕೃತ್ಯ ಅಂದರೆ ಇದು ಸಣ್ಣದಾಗಿ ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ದೊಡ್ಡದಾಗಿ ಆಗೋದಕ್ಕೆ ನಾವು ಬಿಡಬಾರ್ದು ನಮ್ಮ ಸಂವಿಧಾನ ಏನಿದೆ ಆ ಒಂದು ವಿಧಿಯ ಕಾನೂನು ಕಟ್ಟಣೆಗಳಲ್ಲಿ ಯಾವುದೇ ಒಂದು ಸಮಾಜ ಕಟ್ಟಕಡೆಯ ವ್ಯಕ್ತಿಗೂ ತಿಳಿಸಬೇಕು ಆ ಒಂದು ಕಾನೂನು ರೀತಿಯಲ್ಲಿ ಬಂದ್ಬಿಟ್ಟು ನಾವು ಬಂದ್ಬಿಟ್ಟು ಏನಿದೆಯಪ್ಪ ಅಂದರೆ ಆ ವ್ಯಕ್ತಿ ಯಾರು ಈ ಒಂದು ಅನ್ಲಯ ಕೆಲಸ ಮಾಡಿರ್ತಾರೋ ಅವ್ರಿಗೆ ಸರಿಯಾದ ಗುಣಪಾಠವನ್ನು ಮಾಡುವ ಮುಖಾಂತರ ಈ ಒಂದು ಬಂದನ್ನು ಸ್ವಯಂ ಪ್ರೇರಿತವಾಗಿ ಪ್ರತಿಯೊಂದು ನಾಗರಿಕ ಜಿ ಕೆಜಿಎಫ್ ತಾಲೂಕಿನಲ್ಲಿ ಸ್ವಯಂ ಪ್ರೇರಿತವಾಗಿ ಕೈ ಜೋಡಿಸಿ ಯಶಸ್ವಿ ಮಾಡಬೇಕಂತ ಈ ಮೂಲಕ ನಾನು ತಿಳಿಸ್ತಾ ಸುಪ್ರೀಂ ಕೋರ್ಟು ಜಡ್ಜ್ ಆಗಿರ್ತಕ್ಕಂಥ ಬಿ ಆರ್ ಗವಾಯಿ ಸಾಹೇಬ್ರವರನ್ನ ಅತ್ಯಂತ ಹೀನಾಯವಾಗಿ ಅವರು ಖಂಡಿಸಿ ಖಂಡಿಸಿರ್ತಕ್ಕಂಥ ಸನಾತನವಾಗಿ ಆತನ ವಿರುದ್ಧವಾಗಿ ಸಮುದಾಯಗಳೇ ಸಮುದಾಯಗಳೇ ಅಲ್ಲ ಎಲ್ಲ ದೇಶ ಪ್ರೇಮಿಗಳು ಮಾನವತಾ ಪ್ರೇಮಿಗಳು ಈ ದೇಶದಲ್ಲಿ ಪ್ರತಿಯೊಬ್ಬ ಪ್ರಜೆಯು ನಾವೇನು ಜೀವನ ನಡೆಸ್ತಾ ಇದ್ದೀವಿ ನಾವೇನು ಸ್ವತಂತ್ರವಾಗಿ ಬದುಕ್ತಾ ಇದ್ದೀವಿ ಇದಕ್ಕೆಲ್ಲ ಮೂಲ ಕಾರಣ ಆಗಿರ್ತಕ್ಕಂಥ ಸಂವಿಧಾನ ರಚನೆ ಮಾಡಿಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದಿಯಲ್ಲಿ ಬಂದಿರ್ತಕ್ಕಂಥ ಅಂಬೇಡ್ಕರ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದಿಯಲ್ಲಿ ಬಂದಿರತಕ್ಕಂಥ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಾಗಿರ್ತಕ್ಕಂಥ ಬಿ ಆರ್ ಗವಾಯಿ ಅವರನ್ನು ಅವಮಾನಿಸಿ ಆದರೂ ಸಹ ಎಲ್ಲ ಕೆಲವು ಅಲ್ಲಲ್ಲಿ ಫೇಸ್ಬುಕ್ಗಳಲ್ಲೂ ಅಲ್ಲೂ ವಾಟ್ಸಪ್ಗಳಲ್ಲೂ ಸಹ ಈ ಒಂದು ಅಂಬೇಡ್ಕರ್ ಅನ್ಯಾಯಗಳನ್ನು ಈ ನ್ಯಾಯವಾಗಿ ಖಂಡಿಸಿರೋದನ್ನು ನಾವು ಖಂಡಿಸ್ತಾ ಜಿಲ್ಲಾ ಜಿಲ್ಲಾ ಬಂದನ್ನು ಹದಿನೇಳನೇ ತಾರೀಕು ಹಮ್ಮಿಕೊಂಡಿದ್ದೀವಿ ಹದಿನೇಳನೇ ತಾರೀಕು ಬಂದು ಎಫ್ ತಾಲೂಕು ಹದಿನೇಳನೇ ತಾರೀಕು ಬಂದ್ ಮಾಡ್ತಾ ಇದ್ದೇ ದಯವಿಟ್ಟು ಈ ಈ ಸುಪ್ರೀಂ ಕೋರ್ಟ್ ಏನು ಈ ಕೆ ನಾಯರ್ ರಾಕೇಶ್ ಕಿಶೋರ್ ಇದ್ದಾರಲ್ಲ ಅವರು ಸುಪ್ರೀಂ ಕೋರ್ಟ್ ಸರ್ವೋಚ್ಚ ನ್ಯಾಯಾಲಯ ಬಿ ಆರ್ ಗವಾಯಿ ಅವ್ರಿಗೆ ಅವರು ಪೀಠಕ್ಕೆ ವಾದ ಕಲಾಪದಲ್ಲಿ ವಾದವಾದ ಮಾಡ್ತಾ ಇರುವಾಗ ಶೂಯಶದ ವಿಷಯ ಖಂಡಿಸಿ ಅವನಿಗೆ ಧಿಕ್ಕಾರ ಚೀಮಾರಿ ಕಾಗಿರಿ ಉಗಿತ ರಾಕೇಶ್ ಕಿಶೋರ್ಗೆ ಲಾಯರ್ಗೆ ಧಿಕ್ಕಾರ ಹಾಕುತ್ತಾ ಎಲ್ಲ ನಮ್ಮ ಜೈ ಬಂಧುಗಳ ಮುಖಾಂತರ ಕೆಜ್ ಆಫ್ ತಾಲೂಕನ್ನು ಹದಿನೇಳನೇ ತಾರೀಕು ಬಂದು ಕೊಡ್ತಾ ಇದ್ದೇವೆ ದಯವಿಟ್ಟು ನಾಗರಿಕ ಬಂಧುಗಳು ಪ್ರತಿಯೊಬ್ಬರು ಸ್ವಯಂ ಪ್ರೇರಿತವಾಗಿ ಬಂದು ಈ ಬಂದ್ಗೆ ಸಹಕರಿಸಬೇಕು ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಬಂಧವನ್ನು ಪ್ರಕಟಿಸಲಾಗಿದೆ ದಯವಿಟ್ಟು ಎಲ್ಲ ನಮ್ಮ ಕೆಜಾಫ್ ನಾಗರಿಕ ಬಂಧುಗಳನ್ನ ಈ ಬಂದ್ಗೆ ಸ್ವಯಂ ಪ್ರೇರಿತರು ಬಂದು ಸಹಕರಿಸಬೇಕೆಂದು ನನ್ನ ಈ ಮಾಧ್ಯಮ ಮುಖಾಂತರ ತಿಳಿಸ್ತಾ ಇದ್ದೀನಿ ಜೈ ಜೈ ಪ್ರಬುದ್ಧ ಭಾರತ